ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಇವತ್ತು ಒಂದಷ್ಟು ಆಸನಗಳು ಹಾಗೆ ಅದರ ಪ್ರಯೋಜನಗಳನ್ನು ತಿಳಿಯುತ್ತಾ ಕಳೀತಾ ಹಾಗೆ ಮುಂದಕ್ಕೆ ಹೋಗೋಣ. ಮೊದಲನೇದಾಗಿ ಸುಖಾಸನ. ಏನಿದು ಸುಖ ಆಸನ? ಸೊ ಎರಡೂ ಸೇರಿ ಸುಖ ಪ್ಲಸ್ ಆಸನ, ಸುಖಾಸನ. ಆಸನ ಅಂದರೆ ಪೊಸಿಷನ್, ಅಂದರೆ ನಾವು ಯಾವೊಂದು ಪೊಸಿಷನ್ನಲ್ಲಿ ಇರ್ತೀವೋ ಅದನ್ನು ಆಸನ ಅಂತ ಹೇಳ್ತೀವಿ. ಸುಖ ಅನ್ನೋದು ಆರಾಮಾಗಿ ಕೂತ್ಕೊಂಡು ಮಾಡುವಂಥದ್ದು ಸುಖಾಸನ. ಸೊ ಮೊದಲನೇದಾಗಿ ಸುಖಾಸನವನ್ನು ಶುರು ಮಾಡೋಣ. ಈಗ ನಾನು ಕೂತಿರುವಂಥದ್ದು ಇದು ವಜ್ರಾಸನ ಅಂತ. ವಜ್ರಾಸನ ನೆಕ್ಸ್ಟ್ ಸ್ಟೆಪ್ಗೆ ಬರುವ, ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಸುಖಾಸನವನ್ನು ಮಾಡೋಣ. ನಾವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಅದಕ್ಕೆ ಕ್ರಮ ಅಂತ ಇರುತ್ತೆ, ಕ್ರಮಬದ್ಧವಾಗಿ ಮಾಡಬೇಕು. ಕ್ರಮಬದ್ಧವಾಗಿ ಮಾಡಿದಾಗ ನಿಮಗೆ ಹೋಗುವಂಥದ್ದು ಮತ್ತು ವಾಪಸ್ ಬರುವಂಥದ್ದು ಪೊಸಿಷನ್, ಇದು ಸ್ಥಿತಿ, ಸ್ಥಿತಿ ಅಂತ ನಾವು ಕರಿತೀವಿ. ಈಗ ಸುಖ ಆಸನ, ಇದು ಮಾಮೂಲಿಯಾಗಿ ಎಲ್ಲರೂ ಕೂರುವಂಥ ಆಸನ ಆಗಿರೋದ್ರಿಂದ ಎಲ್ಲರೂ ಮಾಡುವಂಥ ಆಸನ ಇದು. ಸೊ ಜಸ್ಟ್ ತುಂಬ ಸಿಂಪಲ್ ಆಗಿರುವಂಥದ್ದು. ನೀವು ಕಾಲನ್ನು ಆರಾಮಾಗಿ 1 2 ಹೀಗೆ ಕೂತ್ಕೊಳ್ಳೋದು ಇದು ಸುಖಾಸನ ಅಂತ ಹೇಳ್ತೀವಿ. ಇದು ರೈಟ್ ಆರ್ ಲೆಫ್ಟ್ ಯಾವುದಾದ್ರೂ ಪರವಾಗಿಲ್ಲ. ಓಕೆ, ಸೊ ಇದು ಸುಖಾಸನ. ಹಾಗೆ ನೀವು ಯಾವುದೇ ಒಂದು ಆಸನದಲ್ಲಿ ಕೂರಬೇಕಂದ್ರೂ ನೀವು ಗಮನಿಸಬೇಕಾಗಿರುವಂಥ ಒಂದು ಅಂಶ ಏನಂದರೆ ಬೆನ್ನು ನೇರವಾಗಿರಬೇಕು, ಭುಜ ಅಗಲಿಸಿ ಎದೆಯನ್ನು ಮಾಮೂಲಿ ಒಂದು ಸ್ಥಿತಿಯಲ್ಲಿ ಇಟ್ಟು ಕೂರುವಂಥದ್ದೇ ಸುಖಾಸನ. ಮತ್ತು ಆದಷ್ಟು ನೀವು ಉಸಿರನ್ನು ದೀರ್ಘವಾಗಿ ತಗೊಳ್ತಾ ನಿಧಾನವಾಗಿ ಹೊರಗಡೆ ಬಿಡಬೇಕು. ಈ ರೀತಿ ಮಾಡಿದಾಗ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಅಷ್ಟು ಸಾಮಾನ್ಯವಾಗಿ ಬರಲ್ಲ. ಯಾಕಂದರೆ ನಿಮ್ಮ ಲಂಗ್ಸ್ ಏನಿದೆ, ಲಂಗ್ಸ್ಗೆ ಎಷ್ಟು ಆಕ್ಸಿಜನ್ ಹೋಗುತ್ತೋ ಅಷ್ಟು ನಿಮಗೆ ಕಾಯಿಲೆಗಳು ಗುಣಮುಖ ಆಗುತ್ತೆ. ಸೊ ಆ ಕಾರಣಕ್ಕೆ ನೀವು ನೋಡಿರ್ಬೋದು, ಹಾಸ್ಪಿಟ್ಲಲ್ಲಿ ಹೋಗಿದ ತಕ್ಷಣ ಫಸ್ಟ್ ಹಾಕುವಂಥದ್ದೇ ವೆಂಟಿಲೇಟರ್, ಆಕ್ಸಿಜನ್. ಯಾಕೆ ಎಲ್ಲ ಕಡೆಯೂ ಇದೆಯಲ್ವಾ, ಯಾಕೆ ಅವ್ರಿಗೆ ಮಾತ್ರ ಸೆಪ್ರೇಟಾಗಿ ಆಕ್ಸಿಜನ್ ಹಾಕ್ತಾರೆ? ಯಾಕಂದರೆ ಈ ಆಕ್ಸಿಜನ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ಫಸ್ಟು ವೆಂಟಿಲೇಟರ್ಗೆ ಹಾಕ್ಬಿಡ್ತಾರೆ. ಓಕೆ, ಸೊ ಈ ಒಂದು ಆಸನಕ್ಕೆ ಬಂದಿದ್ವಿ, ಸುಖಾಸನ. ಆ್ಯಂಡ್ ಇದು ಜ್ಞಾನ ಮುದ್ರ ಅಂತ ಹೇಳ್ತೀವಿ, ಯೋಗ ಮುದ್ರ, ಜ್ಞಾನ ಮುದ್ರ, ಚಿನ್ಮುದ್ರ. ಸೊ ಹೀಗೆ ಕೂರುವಂಥದ್ದು ಇದು ಸುಖಾಸನ. ಸೊ ಈ ಒಂದು ಆಸನದಲ್ಲಿ ನೀವು ಧ್ಯಾನವನ್ನು ಮಾಡಬಹುದು ಸಾಮಾನ್ಯವಾಗಿ. ಹಾಗೆ ಇದು ಆದಮೇಲೆ ನೆಕ್ಸ್ಟ್ ಆಸನ ವಜ್ರಾಸನ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ. ಸೊ ಸ್ಥಿತಿ, ಸೊ ನೀವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಸ್ಥಿತಿ ಅಂತ ನಾನು ಹೇಳಿದ್ದೆ ನಿಮಗೆ. ಫಸ್ಟ್ ಪಾಯಿಂಟ್ ಆಸನಗೆ ಹೋಗ್ತೀರಾ, ಮತ್ತೆ ವಾಪಸ್ ಅಲ್ಲಿಗೆ ಬರಬೇಕು. ಸರ್ಕಲ್ ಥರ ಇಲ್ಲಿ ಶುರುವಾಗಿ ಮತ್ತೆ ಅಲ್ಲೇ ಎಂಡ್ ಆಗುವಂಥದ್ದನ್ನು ನಾವು ಒಂದು ರೌಂಡ್ ಅಂತ ಹೇಳ್ತೀವಿ. ಓಕೆ, ಸೊ ಸ್ಥಿತಿ, ಕಾಲುಗಳನ್ನ ನೇರವಾಗಿ ಚಾಚಿರಬೇಕು, ಬೆನ್ನು ನೇರವಾಗಿರಲಿ, ಹಾಗೆ ಕೈಗಳು ನಿಮ್ಮ ಹಸ್ತಗಳು ನಿಮ್ಮ ದೇಹದ ಪಕ್ಕ ನೇರವಾಗಿರಲಿ, ಯಾವುದೇ ರೀತಿಯಾದಂಥ ಗ್ಯಾಪ್ ಇಲ್ಲಿ ಇರಬಾರ್ದು, ದೇಹಕ್ಕೆ ಅಂಟಿರಲಿ. ಓಕೆ, ಸೊ ಈ ಒಂದು ಆಸನ ಮೊದಲನೇದಾಗಿ ನಾನು ಮಾಡಿ ತೋರಿಸ್ತೀನಿ, ನಂತರ ಇದರ ಪ್ರಯೋಜನಗಳನ್ನ ನಾನು ಹೇಳ್ತೀನಿ. ಸೊ ಏಕಂ 1, ಸ್ಟೆಪ್ 1, ನಿಮ್ಮ ಬಲಗಾಲನ್ನು ಮಡಚಿ. ಸ್ಟೆಪ್ 2 ದ್ವೇ, ಬಲಕ್ಕೆ ನಿಮ್ಮ ದೇಹದ ಭಾರವನ್ನು ಬಿಟ್ಟು ಎಡಗಾಲನ್ನು ಮಡಚಿ ಹೀಗೆ ಕೂತ್ಕೋಬೇಕಾಗುತ್ತೆ. ಸೊ ತುಂಬ ಸಿಂಪಲ್ ಆಗಿರುವಂಥ ಆಸನ ವಜ್ರಾಸನ. ಇಷ್ಟೇ. ಎರಡು ಕಾಲನ್ನು ಮಡಚಿ, ಕಾಲು ಹಿಂದೆ ಹಿಮ್ಮಡಿ ಏನಿದೆ ಅದನ್ನು ಬೌಲ್ ಥರ ಮಾಡಬೇಕಾಗುತ್ತೆ ನೀವು. ಹಾಗಾಗಿ ನಿಮ್ಮ ದೇಹ ಅಲ್ಲಿ ಕೂರೋದಕ್ಕೆ ಅನುಕೂಲ ಆಗುತ್ತೆ. ಸೊ ಆರಾಮಾಗಿ ಕೂತ್ಕೋಬಹುದು. ಸೊ ಇದು ವಜ್ರಾಸನ ಅಂತ ನಾವು ಹೇಳ್ತೀವಿ. ವಜ್ರ ಏನಿದು? ವಜ್ರ ಡೈಮಂಡ್. ಯಾಕೆ ಈ ಒಂದು ಆಸನಗೆ ಡೈಮಂಡ್ ಅಂತ ಹೇಳ್ತೀವಿ ಅಂದರೆ, ನೀವು ಕೂರುವಂಥ ಒಂದು ಪೊಸಿಷನ್ ಏನಿದೆ, ನಿಮ್ಮ ಇಡೀ ಕಾಲು ಕೆಳಗಿನ ಭಾಗ ಅದು ಪೂರ್ತಿ ಸ್ಟ್ರೆಚ್ ಆಗಿರುತ್ತೆ, ಎಳೆದು ಹೀಗೆ ಕೂತಿರುವಂಥದ್ದು. ಹಾಗಾಗಿ ಈ ಒಂದು ದೇಹದಲ್ಲಿ ಇರುವಂಥ, ಅಂದರೆ ಈ ಒಂದು ಕೆಳಭಾಗದ ದೇಹದಲ್ಲಿರುವಂಥ ಆ ನರಮಂಡಲ ಏನಿದೆ ಪೂರ್ತಿ ಸ್ಟ್ರೆಚ್ ಆಗುತ್ತೆ. ಸ್ಟ್ರೆಚ್ ಆಗೋದ್ರಿಂದ ನಿಮಗೆ ರಕ್ತ ಸಂಚಲನ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ರಕ್ತ ಸಂಚಲನ ಜಾಸ್ತಿ ಆದಷ್ಟು ನಿಮ್ಮ ಕಾಲುಗಳು ಶಕ್ತಿ ಜಾಸ್ತಿ ಪಡೆಯುತ್ತೆ. ಸೊ ಇದನ್ನು ವಜ್ರಾಸನ ಅಂತ ಹೇಳ್ತೀವಿ. ಈ ಒಂದು ವಜ್ರಾಸನವನ್ನು ನೀವೊಂದು 10 ನಿಮಿಷ ಈ ರೀತಿ ಕೂತ್ಕೊಂಡ್ರೆ ನಿಮಗೆ ಏನೊಂದು 4 ಕಿಲೋಮೀಟರ್ 3 ಕಿಲೋಮೀಟರ್ ವಾಕಿಂಗ್ ಹೋಗ್ತೀರಾ, ಆ ಒಂದು ಬೆನಿಫಿಟ್ಸ್ ಈ ಒಂದು ಆಸನದಲ್ಲಿ ಒಂದು 10 ನಿಮಿಷ ಕೂತ್ಕೊಂಡ್ರೆ ಸಾಕು, ಆ ಒಂದು ಬೆನಿಫಿಟ್ ಇಲ್ಲಿ ಸಿಗುತ್ತೆ ನಮಗೆ. ಓಕೆ, ಈ ಒಂದು ಆಸನದಲ್ಲೂ ಅಷ್ಟೇ ಧ್ಯಾನ ಮಾಡಬಹುದು. ಅಗೇನ್ ಚಿನ್ಮುದ್ರ. ಸೊ ಈ ಒಂದು ಆಸನದಲ್ಲಿರ್ಬೇಕಾದ್ರೆ ಚಿನ್ಮುದ್ರ ಹಸ್ತ ಏನಿದೆ ಅದು ನಿಮ್ಮ ತೊಡೆಯ ಮುಖ ಮಾಡಲಿ, ತೊಡೆಯ ಕಡೆಗೆ ಮುಖ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿ ಆರಾಮಾಗಿ ಕೂತು ಬೆನ್ನು ನೇರವಾಗಿದ್ದು ನಂತರ ಕಣ್ಮುಚ್ಚಿ ಧ್ಯಾನ ಮಾಡ್ಬೋದು. ಇದು ವಜ್ರಾಸನ. ಸೊ ಟೋಟಲಿ ಇದು 4 ಕೌಂಟ್ಸ್ ಇರುವಂಥದ್ದು. 1 2 ನಾವು ಈ ಒಂದು ಪೊಸಿಷನ್ಗೆ ಹೋದ್ವಿ, ಈಗ ಮತ್ತೆ 3 4 ವಾಪಸ್ ಪೊಸಿಷನ್ ಬರೋಣ. ಅಂದರೆ ಹಾಫ್ ಸರ್ಕಲ್ ಆಗಿದೆ, ಇನ್ನು ಫುಲ್ ಸರ್ಕಲ್ ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ಓಕೆ, ತ್ರಿನಿ ಫಸ್ಟ್ ನಾವು ರೈಟ್ ಫೋಲ್ಡ್ ಮಾಡಿದ್ವಿ, ನಂತರ ಲೆಫ್ಟ್ ಫೋಲ್ಡ್ ಮಾಡಿದ್ರಿ. ಈಗ ವಾಪಸ್ ಬರಬೇಕಾದ್ರೆ ಫಸ್ಟ್ ಲೆಫ್ಟ್. ಸೊ ಈಗ ಎಡಭಾಗ ಕೂತ್ಕೊಳ್ಳಿ, ಹಾಗೆ ನಿಮ್ಮ ಬಲಗಾಲನ್ನು ರಿಲೀಸ್ ಮಾಡಿ ವಾಪಸ್ ಸ್ಥಿತಿ. ಓಕೆ, ಸೊ ವಜ್ರಾಸನ ಆಯಿತು, ಆರಾಮಾಗಿ ಕೂತ್ಕೊಳ್ಳಿ. ಈಗ ಮತ್ತೆ ವಾಪಸ್ ಸುಖಾಸನಕ್ಕೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ಪದ್ಮಾಸನಕ್ಕೆ ಹೋಗೋಣ. ಪದ್ಮ ಅಂದರೆ ತಾವರೆ. ಸೊ ತಾವರೆ ಹೇಗಿರುತ್ತೆ? ಪೂರ್ತಿ ಹೀಗೆ ಅರಳಿರುವಂಥದ್ದು ಹೂವು. ಹಾಗಾಗಿ ನಮ್ಮ ಕೆಳಗಿನ ಭಾಗ ಕಾಲು ಏನಿದೆ ಅದನ್ನು ನಾವು ಪದ್ಮದ ಆಕಾರದಲ್ಲಿ ಇಡೋದ್ರಿಂದ ಇದನ್ನು ನಾವು ಪದ್ಮಾಸನ ಅಂತ ಕರಿತೀವಿ. ಹಾಗೆ ಇದರಲ್ಲಿ ಅರ್ಧ ಪದ್ಮಾಸನ ಅನ್ನೋದು ಇದೆ. ಮೊದಲನೇದಾಗಿ ಅರ್ಧ ಪದ್ಮಾಸನ ಮಾಡಿ ನಂತರ ಪೂರ್ಣ ಪದ್ಮಾಸನ ಮಾಡೋಣ. ಪೂರ್ಣ ಪದ್ಮಾಸನವನ್ನು ಸಾಮಾನ್ಯವಾಗಿ ಪದ್ಮಾಸನ ಪದ್ಮಾಸನ ಅಂತ ಹೇಳ್ತಾರೆ. ಸೊ ಅದು ಹಾಗೆ ಇರಲಿ. ಈಗ ಸ್ಥಿತಿ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಫ್ಲೆಕ್ಸಿಬಿಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಕಾಲುಗಳು ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಾವು ಯಾವುದೇ ಒಂದು ಆಸನ ಮಾಡಬೇಕಂದ್ರೂ ಮೊದಲನೇದಾಗಿ ನಾವು ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್ ಅಂತ ನಾವು ಮಾಡಬೇಕಾಗುತ್ತೆ. ಆಗ ಏನಾಗುತ್ತೆ ಅಂದರೆ ದೇಹ ಎಲ್ಲ ಸ್ವಲ್ಪ ಸಡಿಲ ಆಗಿರುತ್ತೆ. ಯಾವಾಗ ಸಡಿಲ ಆಗಿರುತ್ತೋ ಆಗ ನೀವು ಆಸನಗಳನ್ನ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ, ದೇಹ ನಿಮಗೆ ಸಪೋರ್ಟ್ ಮಾಡುತ್ತೆ. ನಾವು ಯಾವುದೇ ರೀತಿಯಾದಂಥ ಲೂಸ್ನಿಂಗ್ ಎಕ್ಸಸೈಸ್ ಯಾವುದು ಮಾಡದೆ ಸಡನ್ನಾಗಿ ಆಸನ ಮಾಡಬೇಕು ಅಂದಾಗ ನಿಮಗೆ ಮಸಲ್ ಕ್ಯಾಚ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್, ದೇಹವನ್ನು ವಾರ್ಮಪ್ ಮಾಡಬೇಕಾಗುತ್ತೆ. ದೇಹವನ್ನು ವಾರ್ಮಪ್ ಮಾಡಿದರೆ ನೀವು ಈಸಿಯಾಗಿ ಆಸನಗಳನ್ನ ಮಾಡ್ಬೋದು. ಓಕೆ, ಸೊ ಅರ್ಧ ಪದ್ಮಾಸನ ಏಕಂ. ಸೊ ನಾನು ಎಡಗಾಲನ್ನು ಇಡ್ತೀನಿ ಮೇಲೆ, ಹಾಗೆ ದ್ವೇ ಬಲಗಾಲನ್ನು ಕೆಳಗಡೆ ಇಡ್ತೀನಿ. ಇದು ಅರ್ಧ ಪದ್ಮಾಸನ. ಓಕೆ, ಸೊ ಹಾಗೆ ಇದರಲ್ಲೂ ಅಷ್ಟೆ, ಇದೆಲ್ಲ ಧ್ಯಾನ ಮಾಡುವಂಥ ಆಸನಗಳಾಗಿರೋದ್ರಿಂದ ಕೈಗಳು ಚಿನ್ಮುದ್ರದಲ್ಲಿರಲಿ, ಹಾಗೆ ಹಸ್ತಗಳು ಆಕಾಶವನ್ನು ನೋಡಲಿ. ಯಾಕೆ ಹಸ್ತಗಳು ಆಕಾಶ ನೋಡಬೇಕು ಅಂದರೆ ಬರುವಂಥ ಒಂದು ಎನರ್ಜಿ. ಸೊ ಈ ಕೈಗಳು ಮುಖಾಂತರ ಹಾಗೆ ಒಳಗಡೆಗೆ ಹೋಗುತ್ತಾ, ಹಾಗೆ ಆ ಒಂದು ಎನರ್ಜಿ ಮತ್ತೆ ಆಚೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ಚಿನ್ಮುದ್ರವನ್ನು ಬಳಸ್ತೀವಿ ನಾವು. ಹಾಗಾಗಿ ಎನರ್ಜಿ ಮತ್ತೆ ಹಾಗೆ ಸರ್ಕಲ್ ಆಗಿ ಪಾಸ್ ಆಗುತ್ತೆ, ನಮ್ಮ ದೇಹದ ಒಳಗಡೆನೇ ಇರುತ್ತೆ. ಸೊ ಇದು ಅರ್ಧ ಪದ್ಮಾಸನ. ಸೊ ನಾನು ಎಡಗಾಲನ್ನು ಫಸ್ಟು ಮಡಚಿದ್ದೆ, ಹಾಗೆ ಬಲಗಾಲು ಮಡಚಿದೆ. ಸೊ ಮತ್ತೆ ವಾಪಸ್ ತ್ರಿಣಿ ಮತ್ತು ಚತ್ವಾರಿ. ಇದೆಲ್ಲ ಕೌಂಟ್ಸ್ ಯಾಕೆ ಬೇಕು ಅಂದರೆ ನಮಗೆ ಒಂದು ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಕಲಿಬೇಕಾದ್ರೆ 1 2 3 4 ಅಂದಾಗ ಸ್ಟೆಪ್ಸ್ ನಮಗೆ ನೆನಪಿರುತ್ತೆ. ಕೆಲವರು ಬಲಗಾಲನ್ನ ಮಡಚಿ ನಂತರ ಮಾಡ್ತಾರೆ, ಕೆಲವರು ಎಡಗಾಲ್, depends on the flexibility. So ಬಲಗಾಲನ್ನು ಮಾಡ್ತೀನಿ ನಾನು. ಏಕಂ ಮತ್ತು ದ್ವೇ.
ಅಷ್ಟೆ. ಓಕೆ, ಮತ್ತೆ ತ್ರಿಣಿ, ಬಲಗಾಲನ್ನ ಬಿಟ್ಟು ಚತ್ವಾರಿ, ಮತ್ತು ಎಡಗಾಲನ್ನ ಬಿಡಿ, ಮತ್ತು ಸ್ಥಿತಿ, ಮತ್ತು ಆರಾಮಾಗಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಈಗ ಅರ್ಧ ಪದ್ಮಾಸನ ಮುಗೀತು, ಪೂರ್ಣ ಪದ್ಮಾಸನ ಮಾಡೋಣ. ಪೂರ್ಣ ಅಂದರೆ ಪೂರ್ತಿಯಾಗಿ. ಸೊ ನಾವು ಇಲ್ಲಿ ಅರ್ಧ ಪದ್ಮಾಸನದಲ್ಲಿ ಏನು ಮಾಡಿದ್ವಿ ಅಂದರೆ ಒಂದು ಕಾಲು ಮಾತ್ರ ಮೇಲೆ ಇತ್ತು, ಇನ್ನೊಂದು ಕಾಲು ಕೆಳಗಡೆ ಆರಾಮಾಗಿತ್ತು. ಬಟ್ ಪೂರ್ಣ ಪದ್ಮಾಸನ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಕಲಿತಾ ಹಾಗೆ ಅದರ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಸ್ಥಿತಿ ಏಕಂ, ಸೊ ಬಲಗಾಲು ಮಡಚಿ, ದ್ವೇ ಎಡಗಾಲನ್ನ ಮಡಚಿ. ಸ್ವಲ್ಪ ಕಷ್ಟ ಆಗ್ಬೋದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಆರಾಮಾಗಿ ನೀವು ಮಾಡಬಹುದು. ಸೊ ಇದು ಪೂರ್ಣ ಪದ್ಮಾಸನ. ಸೊ ಎರಡು ಪಾದಗಳು ಮೇಲೆ ಇರುತ್ತೆ. ದೇಹ ನೋಡಿ, ಯಾಕೆ ಈ ಒಂದು ಆಸನದಲ್ಲಿ ನಾವು ಹೆಚ್ಚು ಕೂತ್ಕೋಬೋದು ಅಂದರೆ ನಮ್ಮ ಇಡೀ ದೇಹದ ಭಾರವನ್ನು ಈ ಒಂದು ಕಾಲುಗಳು ಪೂರ್ತಿ ಸ್ಪ್ರೆಡ್ ಆಗಿ ನಿಮಗೆ ಬ್ಯಾಲೆನ್ಸ್ ತುಂಬ ಈಸಿಯಾಗಿ ಸಿಗುತ್ತೆ. ಆ ಕಾರಣಕ್ಕೆ ಈ ಒಂದು ಆಸನಗಳಲ್ಲಿ ನೀವು ಹೆಚ್ಚಿನ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಬಹುದು. ಸೊ ಇದು ಪೂರ್ಣ ಪದ್ಮಾಸನ. ಮತ್ತು ತ್ರಿಣಿ ಆ್ಯಂಡ್ ಚತ್ವಾರಿ, 3 ಮತ್ತು 4 ವಾಪಸ್ ಬರಬೇಕು. ಈಗ ನೋಡಿ, ನಾವು ಮೊದಲನೇದಾಗಿ ಬಲಗಾಲು ಮಡಚಿ ಎಡಗಾಲು ಮೇಲೆ ಹಾಕಿದ್ವಿ, ಏಕಮ್ ಆ್ಯಂಡ್ ದ್ವೇ. ಈಗ ವಾಪಸ್ ಬರಬೇಕಾದ್ರೆ ಎಡಗಾಲನ್ನು ಫಸ್ಟು ರಿಲೀಸ್ ಮಾಡಿ ನಂತರ ಬಲಗಾಲನ್ನು ರಿಲೀಸ್ ಮಾಡಬೇಕಾಗುತ್ತೆ. ನಾವು ಅಕಸ್ಮಾತ್ ಏನಾದರೂ ನಾನು ಎಡಗಾಲು ರಿಲೀಸ್ ಮಾಡದೆ ಬಲಗಾಲು ರಿಲೀಸ್ ಮಾಡ್ತೀನಿ ಅಂದರೆ ಮಾಡೋದಕ್ಕಾಗಲ್ಲ. ಕಾರಣ ಏನಂದರೆ ಇಲ್ಲಿ ಲಾಕ್ ಆಗಿರುತ್ತೆ. ಆ ಕಾರಣಕ್ಕೆ ನಾವು ಸ್ಟೆಪ್ ಹೇಗೆ ಹೋದ್ವೋ ಅದೇ ರೀತಿ ವಾಪಸ್ ಸ್ಥಿತಿಗೆ ಬರಬೇಕಾಗುತ್ತೆ. ತ್ರಿಣಿ ಇದನ್ನ ರಿಲೀಸ್ ಮಾಡಿ, ಚತ್ವಾರಿ ಇದನ್ನು ರಿಲೀಸ್ ಮಾಡಿ, ಸ್ಥಿತಿ ಮತ್ತು ಸುಖಾಸನ. ಓಕೆ, ಹಾಗೆ ಇದನ್ನು ಸಿದ್ಧಾಸನ ಅಂತಲೂ ಕರೀತಾರೆ. ನಾವು ಧ್ಯಾನವನ್ನು ಮಾಡುವಂಥ ಆಸನಗಳಿದಾಗಿರೋದ್ರಿಂದ ನಿಮಗೆ ತುಂಬ ಅನುಕೂಲವಾಗಿ ಕೂರ್ಬೋದು. ಹಾಗಾಗಿ ಹೆಚ್ಚಿನ ಹೊತ್ತು ಧ್ಯಾನ ಮಾಡ್ಬೋದು. ದೇವರ ಧ್ಯಾನವನ್ನು ಮಾಡ್ತಾ ನೀವು ನಿಮ್ಮನ್ನು ನೀವು ಕಂಡುಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುವಂಥದ್ದೇ ಧ್ಯಾನ. ಮುಂದಿನ ಭಾಗದಲ್ಲಿ ನಾವು ಧ್ಯಾನದ ಕಡೆ ಬರೋಣ. ಮೊದಲನೇದಾಗಿ ಈ ಬೇಸಿಕ್ಸ್ ಅಂತ ಏನಿದೆ ಅದನ್ನು ಕಲಿಯೋಣ. ನಿಂತ್ಕೊಂಡು ಮಾಡುವಂಥ ಆಸನಗಳ ಕಡೆಗೆ ಬರೋಣ. ಮೊದಲನೇದಾಗಿ ನಾವು ಬ್ಯಾಲೆನ್ಸಿಂಗ್ ಪಾಶ್ಚರ್ ಇದನ್ನು ಕಲಿಯೋಣ. ಯಾಕೆ ಈ ಬ್ಯಾಲೆನ್ಸಿಂಗ್ ಪಾಶ್ಚರ್ ಬೇಕು ಅನ್ನೋದಕ್ಕೆ ಕಾರಣ ವೆರಿ ಸಿಂಪಲ್. ಇವತ್ತು ಪ್ರತಿಯೊಬ್ಬರು ಡಿಸ್ಟರ್ಬ್ ಆಗಿರುವಂಥವ್ರು, ಯಾವುದ್ಯಾವುದೋ ಚಿಂತೆ, ಬೇಡದಿರೋದ ಕಡೆಗೆಲ್ಲ ಗಮನ ಕೊಡ್ತಾರೆ, ಅದು ಅವಶ್ಯಕತೆ ಇರಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸೊ ಅದನ್ನೆಲ್ಲ ನಾವು ಆಚೆಗೆ ತೆಗಿಬೇಕು ಅಂದರೆ ನಾವು ಯಾವ ರೀತಿ ಏಕಾಗ್ರತೆಯಿಂದ ಇರೋದನ್ನು ಅಂತ ನಾವು ಕಲಿಬೇಕಾಗುತ್ತೆ. So balancing posture, ವೃಕ್ಷಾಸನ. ವೃಕ್ಷ ಅಂದರೆ ಮರ. ನೀವು ಮರವನ್ನು ನೋಡಿರ್ತೀರ ಯಾವ ರೀತಿ, ಸೊ ಅದು ಹಾಗೆ ಬೆಳೆದು ನಂತರ ಬ್ರಾಂಚಸ್ ಬಂದು ಸ್ಪ್ರೆಡ್ ಆಗಿರುತ್ತೆ. ಸೊ ಬುಡ ನೇರವಾಗಿದ್ದು ನಂತರ ಎಲೆಗಳು, ರೆಂಬೆ, ಕೊಂಬೆ ಇದೆಲ್ಲ ಸ್ಪ್ರೆಡ್ ಆಗಿರುತ್ತೆ. ಆ ಕಾರಣಕ್ಕೆ ಈ ಒಂದು ಆಸನನೂ ಅದೇ ಥರ ಮಾಡೋದ್ರಿಂದ ಇದನ್ನು ವೃಕ್ಷಾಸನ ಅಂತ ನಾವು ಹೇಳ್ತೀವಿ. ಇದನ್ನು ಫಸ್ಟ್ ಯಾವ ರೀತಿ ಮಾಡೋದಂತ ಕಲಿಯೋಣ, ನಂತರ ಇದರ ಬೆನಿಫಿಟ್ಸ್ ನಾನು ಹೇಳ್ತೀನಿ. ಅಗೇನ್ ಸ್ಟೆಪ್ಸ್ ನೆನಪಿದೆಯಲ್ವ? ಯಾವುದೇ ಒಂದು ಆಸನ ಮಾಡಬೇಕಾದ್ರೂ ನಾವು ಸ್ಟೆಪ್ಸ್ ಕ್ರಮಬದ್ಧವಾಗಿ ನಾವು ಮಾಡಬೇಕಾಗುತ್ತೆ, ಮತ್ತು ಹಾಗೆ ವಾಪಸ್ ಸ್ಥಿತಿಗೆ ಬರಬೇಕಾಗುತ್ತೆ. ಓಕೆ, ಸೊ ಇದು ಸ್ಥಿತಿ. ದೇಹ ನೇರವಾಗಿರಲಿ, ಭುಜ ಅಗಲವಾಗಿರಲಿ, ಬೆನ್ನು ನೇರವಾಗಿದ್ದು ನಿಮ್ಮ ಗಮನ ಸ್ಟ್ರೈಟ್ ಯಾವುದಾದ್ರೂ ಒಂದು ಪಾಯಿಂಟನ್ನು ಸೆಲೆಕ್ಟ್ ಮಾಡಿ ಅದ್ರ ಕಡೆಗೆ ಗಮನ ಕೊಡ್ತಾ ಇರಿ. ಬೇರೆ ಎಲ್ಲೂ ನಿಮ್ಮ ಕಣ್ಣು ಆ ಕಡೆ ಈ ಕಡೆ ಹೋಗಬಾರ್ದು, ಅಲ್ಲೇ ನೋಡ್ತಾ ಇರಿ. ಏಕಂ, ಫಸ್ಟ್ ಬಲಗಾಲ ಕಡೆ ಮಾಡುವ, ಕಾಲನ್ನು ಮಡಚಿ ನಿಮ್ಮ ತೊಡೆಯ ಪಕ್ಕ ಇಡಿ. ಹಾಗೆ ಈ ಒಂದು ಮಂಡಿ ಕರೆಕ್ಟಾಗಿ ದೇಹದ ಪಕ್ಕ ಇರಬೇಕು. ಯಾವುದೇ ಕಾರಣಕ್ಕೂ ಹೀಗೆ ಬರೋದಾಗಲಿ ಮತ್ತು ಹೀಗೆ ಬರೋದಾಗಲಿ ಮಾಡಬೇಡಿ, ಇದು ದೇಹ ಪಕ್ಕದಲ್ಲಿ ಬರಲಿ. ಓಕೆ, ದ್ವೇ, ಎರಡೂ ಕೈಗಳನ್ನು ನಿಮ್ಮ ಭುಜದ ಮಟ್ಟಕ್ಕೆ ತೆಗೀರಿ, ಮೇಲೆ ಕೆತ್ತಬೇಕಾಗುತ್ತೆ. ಅಗೇನ್ ಇಲ್ಲೂ ಅಷ್ಟೇ ನೇರವಾಗಿರಬೇಕು ಭುಜ, ಕೆಳಗಡೆ ಇರೋದಾಗಲಿ ಮೇಲೆ ಇರೋದಾಗಲಿ ಆ ರೀತಿ ಮಾಡಬಾರ್ದು, ನೇರವಾಗಿರಬೇಕು, ಸ್ಟ್ರೈಟ್, ಫ್ಲ್ಯಾಟ್, ಪ್ಯಾರಲಲ್. ನೆಲ ಹೇಗೆ ಫ್ಲ್ಯಾಟ್ ಆಗಿದೆ ಹಾಗೆ ನಿಮ್ಮ ಕೈಗಳು ಫ್ಲ್ಯಾಟ್ ಆಗಿರಬೇಕು. ತ್ರಿಣಿ, ನಿಮ್ಮ ಹಸ್ತಗಳನ್ನು ಆಕಾಶಕ್ಕೆ ತಿರುಗಿಸಿ. ಚತ್ವಾರಿ, ಎರಡೂ ಕೈಗಳನ್ನು ಮೇಲೆ ಕೆತ್ತಿ ಹಸ್ತಗಳನ್ನು ಜೋಡಿಸಿ. ಇಲ್ಲಿ ಈ ಒಂದು ಹೆಬ್ಬೆರಳಿದೆಯಲ್ವ, ಆ ಹೆಬ್ಬೆರಳಿಂದ ಲಾಕ್ ಮಾಡಿ ಮೇಲೆ ಕೆಳಿಬೇಕು. ಕಿವಿ ಮತ್ತು ಕೈ ಇದೆರಡು ಒಂದಕ್ಕೊಂದು ಅಂಟಿರಬೇಕು. ಅಲ್ಲೇ ನೋಡ್ತಾ ಇರಿ. ಹಾಗೇ ನೋಡ್ತಾ ನೀವೊಂದು 10 ಕೌಂಟ್ಸ್ ಮೈಂಡಲ್ಲಿ 1 2 3 4 5 6 7 8 9 10 ಈ ರೀತಿ ನಿಮ್ಮ ಮನಸ್ಸಲ್ಲಿ ಕೌಂಟ್ ಮಾಡಿ ನೀವು ಅಲ್ಲೇ ಗಮನ ಕೊಡ್ತಾ ಇದ್ದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ದೇಹ ಅಲುಗಾಡಲ್ಲ. ಓಕೆ, 10 ಕೌಂಟ್ ಆಯಿತು. ವಾಪಸ್ ನಾವು 4 ಕೌಂಟ್ ಹೋದ್ವಿ, ಮತ್ತೆ ವಾಪಸ್ 4 ಕೌಂಟ್ ಬರಬೇಕಾಗುತ್ತೆ. ಓಕೆ, ಸ್ಥಿತಿ ಕಡೆಗೆ. ಹಾಗಾಗಿ ಪಂಚ, ಎರಡೂ ಕೈಗಳನ್ನ ಬಿಟ್ಟು ನಿಮ್ಮ ಭುಜದ ಮಟ್ಟಕ್ಕೆ ತನ್ನಿ. ಷಟ್, ಹಸ್ತಗಳನ್ನು ನೆಲಕ್ಕೆ ತಿರುಗಿಸಿ. ಸಪ್ತ, ಎರಡು ಕೈಗಳನ್ನು ಡ್ರಾಪ್ ಮಾಡಿ. ಆ್ಯಂಡ್ ಅಷ್ಟು, ವಾಪಸ್ ಸ್ಥಿತಿ. ಸೊ ಇದನ್ನು ನಾವು ರೈಟ್ ಸೈಡಲ್ಲಿ ಮಾಡಿದ್ರಿ, ಹಾಗೆ ಇದನ್ನು ಲೆಫ್ಟ್ ಸೈಡಲ್ಲೂ ಸಹ ಮಾಡಬೇಕಾಗುತ್ತೆ. ಕಾರಣ ಏನಂದರೆ ಈಗ ರೈಟ್ ಸೈಡ್ ಮಾಡಿರೋದ್ರಿಂದ ಆ ಕಡೆ ಸ್ಟ್ರೆಚ್ ಆಗಿದೆ, ಲೆಫ್ಟ್ ಸೈಡ್ ಸ್ಟ್ರೆಚ್ ಆಗಿಲ್ಲ. ಸೊ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ ನಾವು. ಅದಕ್ಕೇನಂತೀವಿ ಅಂದರೆ ಕಾಂಪ್ಲಿಮೆಂಟ್ರಿ ಪಾಸ್ಚರ್ಸ್.
ಒಂದು ಮಾಡಿದ್ವಿ, ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಇನ್ನೊಂದು ಕಾಂಪ್ಲಿಮೆಂಟ್ರಿ. ಸೊ ಈ ಒಂದು ಆಸನಾಸ್ ಹೇಗೆ ಅಂದರೆ, ನಾವು ರೈಟ್ ಸೈಡ್ ಏನು ಮಾಡಿದ್ವು ಲೆಫ್ಟ್ ಸೈಡು ಅದನ್ನೇ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನು ಸೆಲ್ಫ್ ಕಾಂಪ್ಲಿಮೆಂಟ್ರಿ ಪಾಶ್ಚರ್ ಅಂತ ಕರೀತಾರೆ. ಕಾಂಪ್ಲಿಮೆಂಟ್ರಿ ಪಾಶ್ಚರ್ ಅನ್ನೋದು ಒಂದು ಆಸನ ಮಾಡಿ ಅದಕ್ಕೆ ಬೇರೆ ಆದಂಥ ಒಂದು ಆಸನ ಮಾಡಿದಾಗ ಅದನ್ನು ಕಾಂಪ್ಲಿಮೆಂಟ್ರಿ ಪಾಶ್ಚರ್. ಒಂದೇ ಥರ ಮಾಡಿದ್ರೆ ಅದು ಸೆಲ್ಫ್ ಕಾಂಪ್ಲಿಮೆಂಟ್ರಿ. ರೈಟ್ ಆಯಿತು, ಈಗ ಲೆಫ್ಟ್. ಸೊ ಹಾಗೆ ಇದು ಸಹ ಸೇಮ್ 8 ಕೌಂಟ್. ಸೊ 4 ಕೌಂಟು ಪೊಸಿಷನ್ಗೆ ಹೋಗ್ತೀವಿ, ಆಸನ, ಮತ್ತು ವಾಪಸ್ಸು ಸ್ಥಿತಿಗೆ ಬರ್ತೀವಿ. ಸೊ ಟೋಟಲಿ 4 + 4 8 ಕೌಂಟ್. ಓಕೆ, ಮತ್ತು ನೀವು ಎಲ್ಲಿ ಗಮನ ಕೊಡ್ತಾಯಿದ್ರು ಅದ್ರ ಕಡೆಗೆ ಗಮನ ಕೊಡಿ, ಅಲ್ಲೇ ನೋಡ್ತಾ ಇರಿ. ಏಕಂ, ನಿಮ್ಮ ಬಲಗಾಲು ಮಾಡಿದರೆ ಈಗ ಎಡಗಾಲು. ದ್ವೇ, ಎರಡು ಕೈಗಳನ್ನ ರೈಸ್ ಮಾಡಿ. ತ್ರಿಣಿ, ಹಸ್ತಗಳನ್ನು ಆಕಾಶಕ್ಕೆ ತಿರುಗಿಸಿ. ಚತ್ವಾರಿ, ಕೈಗಳನ್ನು ಜೋಡಿಸಿ ಸ್ಟ್ರೈಟ್ ಹಾಗೆ ನೋಡ್ತಾ ಇರಿ. 10 ಕೌಂಟನ್ನು ನಿಮ್ಮ ಮನಸ್ಸಲ್ಲೇ ಕೌಂಟ್ ಮಾಡಿ. 1 2 3 4 5 6 7 8 9 10. ಓಕೆ, ಮತ್ತು ವಾಪಸ್ ಸ್ಥಿತಿಗೆ ಬರಬೇಕಾಗುತ್ತೆ. ಪಂಚ, ಭುಜದ ಮಟ್ಟಗಿಳಿಸಿ. ಷಟ್, ಹಸ್ತಗಳನ್ನು ಕೆಳಗಡೆ ನೋಡಿ. ಸಪ್ತ, ಎರಡು ಕೈಗಳನ್ನು ಫ್ರೀಯಾಗಿ ಬಿಡಿ. ಆ್ಯಂಡ್ ಅಷ್ಟು, ಕಾಲನ್ನು ರಿಲೀಸ್ ಮಾಡಿ ವಾಪಸ್ ಸ್ಥಿತಿಗೆ ಬನ್ನಿ. ರಿಲ್ಯಾಕ್ಸ್. ಸೊ ಯಾವುದೇ ಒಂದು ಆಸನ ಮಾಡಿದ್ಮೇಲೆ ರಿಲ್ಯಾಕ್ಸೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ರಿಲ್ಯಾಕ್ಸ್ ಅಂದಾಗ ಆರಾಮಾಗಿ ಎರಡು ಕಾಲುಗಳನ್ನ ಸಪ್ರೇಟ್ ಮಾಡಿ, ಕೈಗಳನ್ನ ಸಪ್ರೇಟ್ ಮಾಡಿ, ಸ್ವಲ್ಪ ಏನಾದರೂ ನಿಮಗೆ ಕ್ಯಾಚ್ ಆ ಥರ ಏನಾದರೂ ಆಗಿದರೆ ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಸೊ ರಿಲ್ಯಾಕ್ಸ್ ಮಾಡಬೇಕಾದ್ರೆ ದೀರ್ಘವಾಗಿ ಉಸಿರು ಒಳಗಡೆ ತಗೊಳ್ತಾ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ, ಕಣ್ಮುಚ್ಚಿ relax. Take a deep breath. Inhale deeply, exhale slowly. So ಹಾಗೆ ನೀವು ಆಸನವನ್ನು ರೀಕ್ಯಾಪ್ ಮಾಡ್ಕೊಳ್ಳಿ, ಸೊ that ನೀವು ನೆನ್ಪಿಟ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಫಸ್ಟ್ 1 2 3 4 ಪೊಸಿಷನ್ಗೆ ಹೋದ್ರಿ, ಮತ್ತು ವಾಪಸ್ ಬರೋದಕ್ಕಿಂತ ಮುಂಚೆ ಅಲ್ಲಿ ಒಂದು ಸ್ವಲ್ಪ ಸ್ಟೇ ಮಾಡಿದ್ರಿ, ಒಂದು 10 ಕೌಂಟ್, ಮತ್ತು ವಾಪಸ್ 5 6 7 8 ಸ್ಥಿತಿಗೆ ಬಂದ್ರಿ. ಓಕೆ, ಇದರ ಪ್ರಯೋಜನಗಳು ಆಗಲೇ ಹೇಳ್ತಿದ್ದಾಗೆ ಏಕಾಗ್ರತೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಈ ಒಂದು ಆಸನ ನಿಮಗೆ ತುಂಬ ಪರಿಣಾಮವನ್ನು ಬೀರುತ್ತೆ. ಕಾರಣ ಏನಂದರೆ, ನೀವು ಒಂದೇ ಕಡೆ ಯಾವಾಗ ಗಮನ ಕೊಡ್ತೀರೋ ನಿಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡ್ತಾ, ಆ ಬ್ಯಾಲೆನ್ಸ್ ಮಾಡೋದಕ್ಕೆ ನೀವೇನು ಮಾಡ್ತೀರಾ, ಅಲ್ಲೇ ನೋಡ್ತಾ ಇರ್ತೀರ. ನಿಮ್ಗೆ ಯಾವುದೇ ಒಂದು ಸೌಂಡ್ ಆಯ್ತು ಅಂದ್ರೂ ಆ ಕಡೆ ಎಲ್ಲೂ ಗಮನ ಹೋಗಲ್ಲ. ಅಕಸ್ಮಾತ್ ಗಮನ ಹೋಯ್ತು ಅಂದರೆ ನೀವಿಲ್ಲಿ ಪೊಸಿಷನಲ್ಲಿ ಇರಲ್ಲ, ಕಾಲನ್ನ ಕೆಳಗಡೆ ಬಿಟ್ಟಿರ್ತೀರ. ಹಾಗಾಗಿ ಮೈಂಡನ್ನು ಸ್ಟ್ರಾಂಗ್ ಮಾಡೋದಕ್ಕೆ ನೀವೇನು ಮಾಡ್ತೀರಾ, ಒಂದೇ ಕಡೆ ಗಮನ ಕೊಡ್ತಾ ಅದನ್ನು ಹಾಗೆ ನಿಧಾನಕ್ಕೆ ನಿಮ್ಮಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರ. ಹಾಗೆ ಇದು ಒಂದು ದಿನ ಮಾಡಿದ್ರೆ ಆಗಲ್ಲ. You have to keep practicing. ನೀವು ನಿರಂತರವಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಯೋಗ ಅಂದ್ರೇ ಇದು ಬರೀ ಕಲಿಯೋದಷ್ಟೇ ಅಲ್ಲ, ಯೋಗ ಅನ್ನೋದು ಪ್ರಾಕ್ಟೀಸ್ ಅಂತ ನಾವು ಹೇಳ್ತೀವಿ. ಇದನ್ನು ನಾವು ಸಾಮಾನ್ಯವಾಗಿ ಕೇಳಬೇಕಾದ್ರೆ are you practising yoga ಅಂತೀವಿ ಹೊರತು have you learnt yoga, are you learning yoga ಅಂತ ಹೇಳಲ್ಲ. Are you practising yoga ಅಂತೀವಿ. ಅಂದರೆ ಯೋಗ ಅನ್ನೋದು ನಿರಂತರವಾಗಿ ನಾವು ಮಾಡ್ತಾ ಇರಬೇಕಾಗುತ್ತೆ. ಓಕೆ, ಸೊ ನಮಗೆ ಈಗ ವೃಕ್ಷಾಸನ ಆಯಿತು. ಹಾಗೆ ಇನ್ನೊಂದು ಬ್ಯಾಲೆನ್ಸಿಂಗ್ ಆಸನ ಮಾಡೋಣ, ನಂತರ ಬೇರೆ ಆಸನಗಳ ಕಡೆಗೆ ಹೋಗೋಣ. ಓಕೆ, ಈಗ ಸ್ಥಿತಿ. ನಾವೀಗ ಮಾಡುವಂಥ ಆಸನ ನಟರಾಜಾಸನ. ನಟರಾಜ ಅಂದರೆ ನಿಮಗೆ ಡ್ಯಾನ್ಸ್ ಕ್ಲಾಸಲ್ಲಿ ಇರುತ್ತೆ ಆ ನಟರಾಜ ಅಲ್ಲ, ಇದು ನಟರಾಜ, ಆದರೆ ಇಲ್ಲಿ ಬೇರೆ posture. Okay, so again it's a balancing posture. ಅದಾದಮೇಲೆ ಸೆಲ್ಫ್ ಕಾಂಪ್ಲಿಮೆಂಟ್ರಿ ಪಾಸ್ಚರ್. ನಾವು ಬಲಗಡೆ ಏನು ಮಾಡ್ತೀವೋ ಅದನ್ನು ಎಡಗಡೆ ಸಹ ಮಾಡೋದ್ರಿಂದ self complementary posture. Okay, first ಆಸನ ನೋಡೋಣ, ನಂತರ ಅದರಿಂದ ಆಗುವಂಥ ಬೆನಿಫಿಟ್ ಏನಿದೆ ಅದರ ಕಡೆ ಗಮನ ಕೊಡೋಣ. ಸ್ಥಿತಿ ಏಕಂ, ಮೊದಲನೇದಾಗಿ ಬಲಗೈ, ಸೊ ಬಲಗಡೆಯಿಂದ ಶುರು ಮಾಡೋಣ. ನಿಮ್ಮ ಬಲಗೈ ಮುಖಾಂತರ ನಿಮ್ಮ ಪಾದದ ಟೋ, ಸೊ ಇದನ್ನು ಹಿಡ್ಕೋಬೇಕಾಗುತ್ತೆ. ಅಗೇನ್ ಕಾಲು ಸೆಪ್ರೇಟ್ ಆಗಿರಬಾರ್ದು. ನೋಡಿ, ಇಲ್ಲಿಂದ ಜಸ್ಟ್ ಮಡ್ಚಿದ್ದೀನಿ ಅಷ್ಟೇ, ಈ ತೊಡೆ ಒಂದೇ ಪೊಸಿಷನ್ ಲೈನಲ್ಲೇ ಇದೆ. ಓಕೆ, ದ್ವೇ, ನಿಮ್ಮ ಎಡಗೈಯನ್ನು ಮೇಲಕ್ಕೆತ್ತಿ, should be 45 degree angle. ತ್ರಿಣಿ, so ಇದನ್ನು ಸ್ಟ್ರೆಚ್ ಮಾಡಿ, ಯಾವುದು ಕಾಲನ್ನು ಸ್ಟ್ರೆಚ್ ಮಾಡಿ. ಸೊ ನಿಮ್ಮ ದೇಹ ಹೀಗೆ ಸ್ಟ್ರೆಚ್ ಮಾಡಿ ಅಲ್ಲೇ ಇರಿ. Stay there, stay in the final position. 1 2 3 4 5 6 7 8 9 10. ಇದು ಟೋಟಲಿ 6 ಕೌಂಟ್, 3 ಕೌಂಟ್ ಪೊಸಿಷನ್ಗೆ ಹೋದ್ವಿ. ಈಗ ಚತ್ವಾರಿ, ರಿಲೀಸ್ the stretch. ಪಂಚ, ನಿಮ್ಮ ಎಡಗೈನ ಕೆಳಗಡೆ ಇಳಿಸಿ ಆ್ಯಂಡ್ ಶಟ್, ಬಲಗಾಲನ ಆರಾಮಾಗಿ ಬಿಡಿ. ವಾಪಸ್ ಸ್ಥಿತಿಗೆ ಬನ್ನಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ರಿಕ್ಯಾಪ್ ಮಾಡ್ಕೊಳ್ಳಿ. Take a deep breath.
Inhale deeply and exhale slowly. Okay, left side ಮಾಡೋಣ. ಸ್ಥಿತಿ. ಸೊ ನೆನಪಿದೆಯಲ್ವಾ ರೈಟ್ ಸೈಡ್ ಹೇಗೆ ಮಾಡಿದ್ವಿ ಅಂತ? 1 2 3 ಫೈನಲ್ ಪಾಶ್ಚರ್, ಮತ್ತು 4 5 6 ವಾಪಸ್ ಸ್ಥಿತಿ, ಸರ್ಕಲ್. ಓಕೆ, ಸೊ ಅದನ್ನು ನೆನ್ಪಿಟ್ಕೋಬೇಕು, ಸರ್ಕಲ್. ಈಗ ಎಡಗಾಲು ಎಡಗಡೆ ಮಾಡೋಣ. ಸೊ ಎಡಗಾಲು ಮಡಚಿರ್ಬೇಕಾದ್ರೆ ಬಲಗೈಯನ್ನು ಮೇಲಕ್ಕೆ ಎತ್ತಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ ಇದನ್ನು. ಅಗೇನ್ ಒಂದು ಕಡೆ ಗಮನವನ್ನು ಕೇಂದ್ರೀಕರಿಸಿ. ಏಕಂ, fold your left leg, hold your toe. ದ್ವೇ, ನಿಮ್ಮ ಬಲಗೈಯನ್ನು 45 ಡಿಗ್ರಿಗೆ ರೈಸ್ ಮಾಡಿ, ಗಮನ ಅಲ್ಲೇ ಇರಬೇಕು, ಆಗಷ್ಟೇ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ತ್ರಿಣಿ, ಸ್ಟ್ರೆಚ್ your leg. So ಇದನ್ನು ಸ್ಟ್ರೆಚ್ ಮಾಡ್ತಿದ್ದಾಗೆ ನಿಮ್ಮ ದೇಹ ಮುಂದಕ್ಕೆ ಬೆಂಡ್ ಆಗುತ್ತೆ. Stay there. 1 2 3 4 5 6 7 8 9 10. ವಾಪಸ್ ಚತ್ವಾರಿ, release the stretch. ಪಂಚ, ಡ್ರಾಪ್ your hand, ಕೈನ ಕೆಳಗಡೆ ಇಳಿಸಿ and shut, release your leg and relax. Okay, take a deep breath and exhale slowly. ದೀರ್ಘವಾಗಿ ಉಸಿರು ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ಸೊ ನಟರಾಜಾಸನವನ್ನು ಮಾಡಿದ್ವಿ. ಇದರ ಉಪಯೋಗಗಳೇನು ಅಂತ ಹೇಳೋಣ. ಮೊದಲನೇದಾಗಿ ಗಮನ, ಫೋಕಸ್. ಒಂದು ಕಡೆ ಮಾಡೋದ್ರಿಂದ ನಮಗೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗುತ್ತೆ. ಒಂದೇ ಕಡೆ ಗಮನ ಕೊಡೋದ್ರಿಂದ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು, the first point. Second ಏನಂದರೆ, ನಮ್ಮ ದೇಹ, ಈ ಒಂದು ದೇಹವನ್ನು ನಾವು ಹೀಗೆ ಹಿಡಿದು ಸ್ಟ್ರೆಚ್ ಮಾಡಿದಾಗ ಏನಾಗುತ್ತೆ ಅಂದರೆ, ನೋಡಿ ಇಲ್ಲಿ ಹಿಡಿದು ನಾವು ಹೀಗೆ ಸ್ಟ್ರೆಚ್ ಮಾಡಿದಾಗ ನಮ್ಮ ನರಗಳೇನಿದೆ ಅದೆಲ್ಲ ಪೂರ್ತಿ ಸ್ಟ್ರೆಚ್ ಆಗುತ್ತೆ, ರಕ್ತ ಸಂಚಲನ ತುಂಬ ಈಸಿಯಾಗಿ ಆಗುತ್ತೆ. ಹಾಗಾಗಿ ರಕ್ತ ಸಂಚಲನ ಆದಷ್ಟು ಏನಾಗುತ್ತೆ, ಕಾಲುಗಳು ಗಟ್ಟಿಯಾಗುತ್ತೆ. ಓಕೆ, ಸೊ ಈ ಒಂದು ಆಸನಗಳು ಮಾಡೋದ್ರಿಂದ ನಿಮ್ಮ ಕೈ, ಕಾಲು ಹಾಗೆ ದೇಹ ನೋಡಿ, ಆ ಸರ್ಕಲ್ ಅಬ್ಸರ್ವ್ ಮಾಡಿ ನೋಡಿ, ಪೂರ್ತಿ ಸರ್ಕಲ್ ಆಗಿರುತ್ತೆ. ಸೊ ಆ ಸರ್ಕಲ್ ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ಆದಷ್ಟು ನಿಮಗೆ ಪೂರ್ತಿ ಅರ್ಧ ದೇಹ ಸ್ಟ್ರೆಚ್ ಆಯಿತು. ಇನ್ನೊಂದು ಕಡೆ ಮಾಡೋದ್ರಿಂದ ಇನ್ನೊಂದು ಕಡೆ ಸ್ಟ್ರೆಚ್ ಆಗುತ್ತೆ. ಸೊ ದೇಹವನ್ನು ಪೂರ್ತಿ ಸ್ಟ್ರೆಚ್ ಮಾಡುವಂಥ ಆಸನಗಳಿದಾಗಿರೋದ್ರಿಂದ ನಿಮಗೆ ಕಾನ್ಸಂಟ್ರೇಷನ್ ಹಾಗೆ ದೇಹಕ್ಕೂ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ವಿ. ನಾನು ಹೇಳ್ಕೊಟ್ಟಂಥ ಈ ಆಸನಗಳು ಹೇಗೆ ಮಾಡೋದು ಅಂತ ತಿಳ್ಕೊಂಡ್ರಿ, ಹಾಗೆ ಅದರ ಉಪಯೋಗಗಳೇನು ಅಂತ ತಿಳ್ಕೊಂಡ್ರಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.